Hey everyone, you're watching News Insights.
Kolar ಆಯ್ತು. ಆ ಕೊಪ್ಪಳ ಯಾರು ಹೇಳಿ? ಯಾವ ತಾಲೂಕು? ಯಾವ ತಾಲೂಕ್ರಿ ಅಧ್ಯಕ್ಷರೇ? ಯಾವ ತಾಲೂಕ್ರಿ? ಏ, ನಿನ್ ತಗೊಳ್ಳೋ ಶಾಪುರ, ಶಾಪುರ ಹುಣಸ್ಗಿ ಎರಡು ತಗೋ ನೀನೇ. ಆ, ಯಾದಗಿರಿ ನೀನು. ಆಯ್ತು ಆಯ್ತು ಆಯ್ತು, ಕುಷ್ಟಗಿ ಎಲ್ಲ ಕೊಟ್ಟಿದ್ದೀನಿ. ಹಾ, ಶಿವಮೊಗ್ಗ ಜಿಲ್ಲೆ ಬರ್ರಿ.
ಸರ್ಕಾರಿ ನಿವೃತ್ತ ನೌಕರ ಸಂಘದಿಂದ ನಾಲ್ಕು ನಾಲ್ಕು ಇಪ್ಪತ್ತೈದರಂದು ರಾಜ್ಯ ಮಟ್ಟದ ಕಾರ್ಯಾಗಾರ ಮತ್ತು ಸಮಾವೇಶನ ಹಮ್ಮಿಕೊಂಡಿದ್ದು. ಆ ಸಮಾವೇಶಕ್ಕೆ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಾದಂತಹ ಶಾಲಿನಿ ರಜನಿ ರಜನೀಶ್ ಅವರು ರಾಜ್ಯ ಮಟ್ಟದ ಕಾರ್ಯಾಗಾರವನ್ನ ಅವರು ಉದ್ಘಾಟನೆ ಮಾಡಬೇಕಾಯಿತು. ಅಂದು ದೆಹಲಿಗೆ ಹೋದ ಪ್ರಯುಕ್ತ ಅವತ್ತು ಆ ಒಂದು ಕಾರ್ಯಕ್ರಮಕ್ಕೆ ಅವರು ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತೇನು ನಮ್ಮ ಸಮಾವೇಶ ಮುಗಿದ ಮೇಲೆ ನಂತರ ನಾವು ರಾಜ್ಯ ಮಟ್ಟದ ರಾಜ್ಯ ಪರಿಷತ್ ಮಹಾಸಭೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಆ ರಾಜ್ಯ ಪರಿಷತ್ ಮಹಾಸಭೆಗೆ ತಾವು ಆಗಮಿಸಿ ಏನು ನಮ್ಮ ಬೇಡಿಕೆಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ತಮಗೆ ಏನು ನಾವು ಒಂದು ಬೇಡಿಕೆಯ ಮನವಿಯನ್ನು ಕೊಟ್ಟಿದ್ದೇವೆ, ಆ ಮನವಿ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಏನು ಚರ್ಚೆ ಆಗಿದೆ ಅನ್ನತಕ್ಕಂಥ ವಿಚಾರವನ್ನ ನಮ್ಮ ತಾಲೂಕಿನಿಂದ ಜಿಲ್ಲೆಯಿಂದ ಬಂದಂತ ಪದಾಧಿಕಾರಿಗಳಿಗೆ ತಾವು ತಿಳಿಸ್ಕೊಡ್ಬೇಕು. ಮತ್ತೆ ನಿಮ್ಮ ಮೇಲೆ ಬಹಳ ಪ್ರೀತಿ ವಿಶ್ವಾಸನ ಇಟ್ಕೊಂಡಿದ್ದಾರೆ, ಭರವಸೆನ ಇಟ್ಕೊಂಡಿದ್ದಾರೆ, ತಾವು ಬರಬೇಕು ಅಂತ ನಾನು ಕೇಳ್ಕೊಂಡಾಗ ಅವರು ನನ್ನ ಆಹ್ವಾನದ ಮೇರೆಗೆ ಇವತ್ತು ಬಂದು ಮಾತನಾಡಿ ಹೋಗಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಬೇಡಿಕೆಗಳ ಬಗ್ಗೆ ಸರ್ಕಾರದಿಂದ ನಾವೆಲ್ಲ ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಹಂತ ಹಂತವಾಗಿ ನಾವು ಬೇಡಿಕೆಗಳನ್ನ ಈಡೇರಿಸ್ಕೊಡ್ತೇವೆ. ನೀವು ಕೂಡ ಸಾರ್ವಜನಿಕರ ಜೊತೆ, ನೀವೆಲ್ಲ ನಿವೃತ್ತಿಯಾದವರು, ಸಾರ್ವಜನಿಕ ಜನಕರ ಜೊತೆಗೆ ಕೆಲಸ ಮಾಡಬೇಕು. ಸರ್ಕಾರ ಏನು ಒಂದು ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಶ್ರೀಸಾಮಾನ್ಯರಿಗೆ ಮಾಡ್ತದೆ, ಆ ಅನುಷ್ಠಾನ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಳ್ಳಿಲಿರ್ತಕ್ಕಂಥ ತಾವುಗಳು ಅವರ ಗಮನಕ್ಕೆ ತಂದು ಅರಿವನ್ನು ಮೂಡಿಸಿ ನೀವು ಕೂಡ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಅಂತ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ನೀವು ಜೊತೆಯಲ್ಲಿ ಇರಬೇಕು. ನಾವು ನಿಮ್ಮ ಆಗು ಹೋಗುಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಸದಾ ನಾವು ನಿಮ್ಮ ಜೊತೆ ಇರ್ತೇವೆ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಡಾಕ್ಟರ್ ಶಾಲಿನಿ ರಜನೀಶ್ ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ, ಸಂಘದ ಪರವಾಗಿ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಕಳೆದ ಸಮಾವೇಶ.
ಇಲಾಖೆಯಲ್ಲಿ ಕಡಿತ ಚಾಲ್ತಿನೇ ಆಗಿದೆ. ಎಪ್ಪತ್ತು ವರ್ಷದ ಮೇಲೆ ಎಂಬತ್ತು ವರ್ಷದ ಒಳಪಟ್ಟ ಏನು ಒಂದು ಮೂಲ ವೇತನ ಪಿಂಚಣಿ ಕೊಡಬೇಕು ಅಂತ ಹೇಳೋದು ಅದು ಆರ್ಥಿಕ ಇಲಾಖೆ ಇದೆ. ಸೊ ಹಂತ ಹಂತವಾಗಿ ನಾವು ಸರ್ಕಾರ, ಯಾವುದೇ ಸರ್ಕಾರ ಒಂದೇ ಸಾರಿಗೆನೆ ಎರಡು ಮೂರು ಬೇಡಿಕೆನ ಈಡೇರಿಸಕ್ಕೆ ಸಾಧ್ಯ ಇಲ್ಲ. ಮೊದಲು ಕ್ಯಾಶ್ಲೆಸ್ ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನ ಅನುಷ್ಠಾನ ಮಾಡಬೇಕು ಅನ್ನೋದು ಒಂದು. ಎರಡನೇದು ಎಪ್ಪತ್ತು ವರ್ಷದ ಮೇಲ್ಪಟ್ಟು ಬಂದ ವಯೋಮಿತಿ ಮೀರೋರಿಗೆ ಶೇಕಡ ಹತ್ತರಷ್ಟು ಮೂಲ ಪಿಂಚಣಿಯಲ್ಲಿ ಜಾಸ್ತಿ ಮಾಡ್ಬೇಕಂತ ಹೇಳಿ. ಇನ್ನು ಸಣ್ಣ ಪುಟ್ಟ ಬೇಡಿಕೆಗಳಿದೆ, ಅದ್ರ ಬಗ್ಗೆ ಚರ್ಚೆ ಆಗ್ತದೆ.
Thank you.
Okay okay.